ಅಮ್ಮ ಅಲ್ಲಿಮಯ್ಯ ಹೋಗೋಗಿರೋದು ಬೇಜಾರಾಯ್ತದೆ ಅಲ್ವಮ್ಮ. ಅವ್ನ ತಂದೆಗಂತ ನನ್ನ ಜೊತೆಗೆ ಆತಕೊಂಡು ತೆವ್ಕ ತೆವ್ಕೊಂಡು ಬೋದವನು ಆತ ತುಜೆ ಹಿ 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 ಅಂತ ನಿಗದವನು ಕಣಮ್ಮ. ಓತಿ ಬೇಜಾರಾಯ್ಕಿಲ್ಲ ಅಲ್ಲಿಮಯ್ಯ ಒಂಟೋಗಿರೋದು. ಉಂಕನ್ ಮೇಲೆ ಮಗ ಬೈರ ಹೋಗಿರೋದು ನೋಡಿ ಭಾರಿ ಬೇಜಾರಾಗಿದೆ. ಅಲ್ಲ ಚಂದ ಅಲ್ವಾ ಇಕ್ಳು ಮನೆ ತುಂಬ ಇದ್ರೆ ಭಾರಿ ಚೆನ್ನಾಗಿರೋದು. ಉಂಟೋಯ್ತಲ್ಲ ಬೇಜಾರಾಯ್ತದೆ ಒಂದು ಗಂಟೆ ಗಂಟೆ ಒಂದು ಎರಡು ದಿವಸ ಗಂಟೆ ಭಾರಿ ಬೇಜಾರಾಯ್ತದೆ. ನನಗೂ ಬೇಜಾರಾಯ್ತು. ಏನು ಮಾಡೋದು, ಗಂಡ ಮನೆಗೆ ಹೋಗ್ಲೇಬೇಕಲ್ಲ. ಸರಿ ಕಂತಕೋ. ರವಿ ಬಂದ? ಇಲ್ಲ ಕಣಮ್ಮ, ಇನ್ನೂ ಬಂದಿಲ್ಲ. ಅಲ್ಲ ಬಿಟ್ಬಿಟ್ಟು ಬಂದ್ಬಿಡ್ತೇನೆ ಅಂತ ಅಂದವನು ಅಲ್ಲೇ ಉಳ್ಕೊಬಿಟ್ನೆ. ಮಳ್ಳ ಮಳ್ಳ ಬಾರಿ ನಾಟಕ ಆಡ್ತಾನ ಕಂತಕೋ. ನಮ್ಮ ಜೊತೆ ಒಂದು ಆಡೋದು ಅಲ್ಲೇ ಒಂದು ಮಾಡೋದು ಮಾಡ್ತೀನಿ ಅವನಿಗೆ. ಇಲ್ಲ ಉಳ್ಕತೀನಿ ಕಣಮ್ಮ ಅಂತ ಮರ್ಯಾದೆ ಕೇಳಬೇಕು, ಇಲ್ಲ ಬರ್ತೀನಿ ಕಣಮ್ಮ ಅಂತ ಹೇಳಬೇಕು. ಅದು ಬಿಟ್ಬಿಟ್ಟು ಅತ್ತಗೂ ಇತ್ತಗುವೆ ಏನು ನಾಟಕ ಆಡೋಣ ನಾಟಕವ ಏನು ಮಳ್ಳಂಗೆ ಆಡ್ತಾನೆ ಮಳ್ಳಂಗೆ ಬರ್ಲಿರು ಮಾಡ್ತೀನಿ ಅವನಿಗೆ. ಹೇಳಿನಿ ಹೊಲ್ಕೋಬೇಕಲ್ಲ, ಏರು ಏರ್ ಕಟ್ಸ್ಬೇಕು ಅಂತ, ನಾಳೆ ಗ್ಯಾರಂಟಿ ಬರ್ತೀನಿ ಕಣಮ್ಮ ಅಂತ ಅಂದ್ಬಿಟ್ಟವನು ಇವತ್ತು ಬಂದಿಲ್ಲ. ಇನ್ನು ಯಾವಾಗ ಕಟ್ಸೋದು ಏರ? ಈ ಬ್ಯಾಸ್ಗೆಲ್ ಬೇರೆಯ ಇನ್ನೂ ಮಳೆ ಬಿದ್ದಿಲ್ಲ. ಅಲ್ಲಿ ಇಲ್ಲಿಂದ ಮೋಟರ್ ನೀರು ಹೊಡಿಸ್ತಾ ಕೂತೀವಿ ದುಡ್ಡು ಕೊಟ್ಬಿಟ್ಟು. ನೀರಿಲ್ದಿರೋದಕ್ಕೆ ಇನ್ನು ಗಟ್ಟಿ ಆಗ್ಬಿಟ್ರೆ ಇನ್ನೊಂದ್ಸಲ ನೀರು ಹೊಡಿಸ್ಬೇಕಾಯ್ತದೆ. ನೀ ಸರಿಯಾಗಿ ಹಾಡ್ತನ್ಕತ್ ನಾಟಕ ಬಾ. ಇಲ್ಲ ನಿನ್ ಗಂಡ ಕುಳ್ಳ ಇಲ್ಲ ಗೊತ್ತಿಲ್ಲ ಕಣಮ್ಮ. ಪಾದತಿ ಓದಲ್ಲ, ಅವಳಿಗೆಲ್ಲ ತಾತ ಗೀತ ಮಾಡ್ಬಿಟ್ಟು ಎಲ್ಲಿಗೆ ಹೋಯ್ತೋ ಗೊತ್ತಿಲ್ಲ. ಸರಿ ಕತೆ, ಆತ ಗೀತ ಎಲ್ಲಿಗೆ ಹೋಗ್ಬೇಡ, ಅಟ್ಟಿಲಿರು. ಬೈದು ಬಿಡ್ತೀನಿ ಆಮೇಲೆ ಹೆಂಗ್ ಹೊಡೆದು ಬಿಡ್ತೀನಿ ಅಂತ ಗೊತ್ತಿಲ್ಲ. ಹೆಚ್ಚಾಗ್ಬಿಟ್ಟಿದೆ ಹೆಚ್ಕತ್ತವ ಇದ್ರೆ ಅಟ್ಟಿಲಿರು, ಇಲ್ಲ ಅವನೊಟ್ಟಿಗೆ ಹೋಗು ನಿಮ್ಮ ಅವನೊಟ್ಟಿಗೆ ಆಯ್ತಾ ಗಿರ್ಜಾಟಿಗೆ. ಇಲ್ಲ ಅಂದರೆ ತೆಪ್ಪಗೆ ಟಿ ವಿ ನೋಡ್ಕೊಂಡು ಬಿತ್ಕೊಳತ್ ಕಲಿ. ಹೊಲ್ಕೆ ಮನ್ಕೊ ಹೋಯ್ತೀವಿ ಈಗ, ನಿದ್ದೆ ನೋಡ್ಕೊಳಕ್ಕಾಗಿಲ್ಲ. ಅತ್ತಾಗಿತ್ತಾಗ ಹೋಯ್ತಾಳೆ ಹತ್ತಾಗಿತ್ತಾಗಿ. ಇಲ್ಲ ಕಣಮ್ಮ, ಇಲ್ಲ ಹೋಯ್ಕಿಲ್ಲ. ಹ್ಞೂ ಸರಿ ಸರಿ. ಐಕ್ಳು ಮಕ್ಳು ಬರ್ತವೆ, ಹಂಗೆ ಕಣ್ ಮಲಕ ಹಿಂಗೆ ಕಣ್ ಮಲಕ ಅಂತ ಅವ್ರ ಜೊತೆಗೆ ಕುಣಿಯಕ್ಕೆ ಹೊಂಟೋದಿ ನೀನು. ಹೇಳಿ ಇನ್ನೇನು ಮತ್ತೆ ಇನ್ನೇನು ಮಾಡ್ತಿದ್ದೀರಿ? ಏ ನಿಮ್ಮ ಮಾತು ಕೇಳ್ಬಿಟ್ಟು ನಂಗೆ ನೆಗ ಬರ್ತದೆ, ನೆಗ ನೆಗಾಡ್ಬೇಕು ಹೊಳ್ಬೇಕು ಹೊಂದ ಗೊತ್ತಾಯ್ಕಿಲ್ಲ. ಸರಿ ಕತೆ, ಇನ್ನೇನು ಇನ್ನೇನು ಸಮಾಚಾರ? ಚೆನ್ನಾಗಿದ್ದೀರಾ?
ಹಾಂ ಹೇಳಿ ನಂದಿನಿ ಅವರೇ, ಇದು ಯಾಕೆ ಇಷ್ಟು ನಗ್ತಿದ್ದೀರಾ ಅಂತ ನನಗೆ ಗೊತ್ತಾಗಿಲ್ಲ. ಓ, ಅಮ್ಮನ ಮನೆಗೆ ಹೋಗ್ಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟಿದ್ದೀರಲ್ಲ.
ಏ ಹಂಗೇನೂ ಇಲ್ಲ. ಓ ನೀವು ಮಾಡೋ ನೀವೇನೇನೋ ಮಾಡ್ತಾ ಕೂತಿದ್ದೀರಿ. ಸರಿ ಊಟ ಮಾಡಿದ್ರ ಆಮೇಲೆ ಊಟ ಗೀಟ ಬಿಡಬೇಡಿ ಆಮೇಲೆ.
ನಾನಂತೂ ತುಂಬ ಚೆನ್ನಾಗಿ ಊಟ ಮಾಡಿದ್ದೀನಿ. ಹಾಂ, ನೀವು ಇಲ್ವಲ್ಲ, ಫುಲ್ ಖುಷಿ ಆಗ್ಬಿಟ್ಟಿದೆ ನನಗಂತೂ.
ಹ್ಞೂ ನಿಜವಾಗ್ಲುವೇ ನಾನು ನಿಜವಾಗ್ಲೂ ಹಂಗೆ ಅಂತ. ಸರಿ ಬಿಡಿ, ನೀವು ಅಲ್ಲೇ ಇರಿ, ನನ್ನ ಅಮ್ಮನ ಮನೇಲಿ ನಾನು ಇಲ್ಲೇ ಇರ್ತೀನಿ ಅಷ್ಟೇ.
ಓ, ರೆಡಿ ಆಗ್ಬಿಟ್ಟಿದ್ದೀರಾ ನಿಮ್ಮ ಅಮ್ಮನ ಮೇಲೆ ಇರೋದಕ್ಕೆ ಹಂಗಿದ್ರೆ ಬಿಟ್ಬಿಟ್ಟು. ನೋಡಿ ಇಲ್ಲೇ ಗೊತ್ತಾಗ್ಲಿಲ್ವಾ ನನ್ನ ಕಂಡ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದ್ಬಿಟ್ಟು.
ನಾನಿಲ್ಲ ಹಂಗಂದೆ, ನೀವು ತಾನೇ ಅಂದಿದ್ದು. ಹಾಂ ನೀನು ಇಲ್ದೇ ಆರಾಮಾಗಿವ್ನಿ ಅಂತ ಅದಕ್ಕೆ ಇರಿ ಅಂದೆ. ನಿಮ್ಗೊಂದು ವಿಚಾರ ಗೊತ್ತಾ? ಪ್ರೀತಿಸಿರೋರು ಅವ್ರ ಗಂಡ ಹೆಂಗೆ ಬೇಕಾದ್ರೂ ಇರಲಿ ಅಂದ್ಬಿಟ್ಟು ಅವರು ತ್ಯಾಗ ಮಾಡ್ಬಿಟ್ಟಾರಂತೆ. ಆ ಮೊದಲಿಗೆ ಅದು ಇದಿಲ್ವ ಮಾತು, ಪ್ರೀತಿ ಮಧುರ ತ್ಯಾಗ ಹಮರ ಅಂತ.
ಓ, ಅಮ್ಮನ ಮನೆಗೆ ಹೋಗ್ಬಿಟ್ಟು ಫುಲ್ ಕವಿ ಆಗ್ಬಿಟ್ಟಿದ್ದೀರಲ್ವ ನೀವು?
ಹಂಗು ಏನೂ ಇಲ್ಲ ಕತೆ, ಸುಮ್ಮನೆ ತಮಾಷೆ ಮಾಡ್ದೆ. ಸರಿ ರುಕ್ಮಿಣಿ?
ನಾನು ಫ್ಯಾಕ್ಟ್ರಿ ಹತ್ರ ಇದ್ದೀನಿ. ಹಾಂ ನಂದಿನಿ ಅವರೇ, ಅವರೆಲ್ಲ ಮನೇಲಿದ್ದಾರೆ. ಹಾಂ, ಎಲ್ಲಿ ಮಲಗಿರ್ತಾರೆ ಅಂದ್ಬಿಟ್ಟು ನಾನು ಅವ್ರಿಗೇನು ಕಾಲ್ ಮಾಡೋಕೆ ಹೋಗಿಲ್ಲ. ಅವರೇ ಇದ್ದರೆ ಅವರೇ ಕಾಲ್ ಮಾಡ್ತಾರಲ್ಲ ಅಂದ್ಬಿಟ್ಟು ಸುಮ್ಮನೆ. ನೀವೇನು ಕಾಲ್ ಮಾಡಲಿಲ್ವಲ್ಲ, ಅದಕ್ಕೆ ನಾನೇ ಮಾಡಿದೆ.
ಏ ನಾವು ನೀವು ಫ್ಯಾಕ್ಟ್ರಿಗೆ ಹೋಗಿರ್ತಿದ್ದೀರಲ್ಲ, ಸುಮ್ಮನೆ ಏನಕ್ಕೆ ತೊಂದರೆ ಕೊಡೋದು, ಆಮೇಲೆ ಅವರೇ ಮಾಡ್ತಾರೆ ಅಂದ್ಬಿಟ್ಟು ನಾನುವೇ ಹಂಗೆ ಮಾಡಿದ್ದಿಲ್ಲ ಅಂತ ತಗೊಳ್ಳಿ. ಇನ್ನೇನು ಸಮಾಚಾರ? ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ ಅನ್ನಂಗದೆ, ಅದಕ್ಕೆ ಕೂತ್ಕೊಂಡು ಕೊರಿತಾ ಕೂತಿದ್ದೀರಿ?
ಎಲ್ಲ ಊಟಕ್ಕೆ ಹೋಗಿದ್ದಾರೆ, ಯಾರಿಲ್ಲ ಇಲ್ಲಿ.
ಗೊತ್ತಾಯ್ತು ನನಗೆ, ನೀವು ಹಂಗೆ ಏನೇನೋ ಮಾತಾಡೋದು ನೋಡಿ ಹುಚ್ಚಿನಾಗ ಮಾತಾಡೋದು ನೋಡ್ಬಿಟ್ಟು ಅನ್ಕೊಂಡೆ. ಯಾರು ಇದ್ರೆ ಏನು ಹೆಂಗಿರ್ತಿದ್ದೀರಿ ಗೊತ್ತಾ ನೀವು? ಏನು ಪಾಪ ಏನು ಗೊತ್ತಾಯ್ಕಿಲ್ಲ, ಎಳೆ ಮುಗ ಅನ್ಕೊಬಿಡ್ಬೇಕು. ಏನಂದ್ರೆ ಏನು ಗೊತ್ತಾಯ್ಕಿಲ್ಲ, ಪಾಪ ಮುಗ್ದ ಪೆದ್ದ ಅನ್ಕೊಬಿಡ್ಬೇಕು, ಹಂಗಿರ್ತಿದ್ದೀರಿ. ಹಾಂ, ಹಿಂಗೆ ನೋಡಿ ಹೆಂಗೆ ಮಾತಾಡ್ತಿದ್ದೀರಿ ನೀವು.
ಏನು ಹೇಳ್ತಿದ್ದೀರಾ ನೀವು ನನಗೆ? ಏನು ಹೇಳ್ತಾ ಇದ್ದೀರಾ ಹೇಳಿ?
ಏನೂ ಇಲ್ಲ ಕತ್ ಬಿಡಿ, ಏನೂ ಇಲ್ಲ. ಸರಿ, ಇನ್ನೇನು ಅತ್ತೆ ಏನು ಮಾಡ್ತಿದ್ರು? ಚೆನ್ನಾಗಿದ್ದಾರಾ?
ಏ ನಾನು ಹೇಳಲಿಲ್ವಾ ನಾನು ಇಲ್ಲಿದ್ದೀನಿ ಅಂತ? ಅಮ್ಮ ಚೆನ್ನಾಗಿದ್ದಾರೆ, ಒಟ್ಟಿಗೆ ಮನೇಲಿದ್ದಾರೆ, ಅಪ್ಪನು ಮನೇಲಿದ್ದಾರೆ, ಬರ್ತೀನಿ ಅಂತ ಹೇಳ್ತಿದ್ರು ಫ್ಯಾಕ್ಟ್ರಿಗೆ. ನಾನು ಬೇಡ, ಮನೇಲೇ ರೆಸ್ಟ್ ಮಾಡಿ ಸುಮ್ಮನೆ ಏನು ಮಾಡೋದಕ್ಕೆಲ್ಲ ಜಾಸ್ತಿ ಕೆಲಸ ಇಲ್ಲ. ಅದು ಅಲ್ಲದೆ ಹಬ್ಬಕ್ಕೆ ಅಂದ್ಬಿಟ್ಟು ತುಂಬ ದಿನ ಒಂದೊಂದು ವಾರನೇ ರಜೆ ಹಾಕ್ಬಿಟ್ಟಿದ್ದಾರೆ. ಇವಾಗ ಇದಿದೆಯಲ್ಲ ಏನು ಸಮ್ಮರ್ ಹಾಲಿಡೇಸು, ಅದಕ್ಕೆ ಎಲ್ಲರೂ ಮಕ್ಕಳನ್ನ ಆಚೆ ಈಚೆ ಅಜ್ಜಿ ಮನೆಗೆ ಅಲ್ಲಿಗೆ ಇಲ್ಲಿ ಕರ್ಕೋಗ್ಬೇಕು, ಒಂದು ಸ್ವಲ್ಪ ದಿನ ರಜೆ ಕೊಡಿ ಅಂತಂದರು. ಸರಿ ಅಂದ್ಬಿಟ್ಟು ಒಂದು ವಾರ ತಗೊಂಡಿದ್ದಾರೆ ಎಲ್ಲರೂ, ಆಲ್ಮೋಸ್ಟ್ ಎಲ್ಲ ತಗೊಂಡಿದ್ದಾರೆ. ಸೊ ಸ್ವಲ್ಪ ಬರ್ತಿದ್ದಾರೆ, ಕೆಲಸ ಏನಿಲ್ಲ.
ಸ್ಯಾಲ್ರಿ ಎಲ್ಲ ಕೊಟ್ಟಾಯ್ತು?
ಹೌದು ಹೌದು, ಹಬ್ಬಕ್ಕಿಂತ ಮುಂಚೆಗಲೇ ಕೊಟ್ಬಿಟ್ವಲ್ಲ ಸ್ಯಾಲ್ರಿಗೆಲ್ಲ. ಹಾಂ ಸರಿ ನಂದಿನಿ ಅವರೇ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಮನೆಗೆ ಹೋಗಿ, ಇಲ್ಲಾಂದರೆ ಫ್ರೀ ಆದಮೇಲೆ ಕಾಲ್ ಮಾಡ್ತೀನಿ. ಹುಷಾರಾಗಿ ಟೈಮ್ ಟೈಮ್ಗೆ ಡಾಕ್ಟ್ರು ಟ್ಯಾಬ್ಲೆಟ್ ಕೊಟ್ಟಿದ್ದಾರಲ್ಲ ತಗೊಳ್ಳಿ, ಊಟ ಮಾಡಿ. ಅಮ್ಮನ ಮನೇಲಿ ಇದ್ದೀನಿ ಅಂದ್ಬಿಟ್ಟು ಹಾಗೆ ಮಲ್ಕೊಬಿಡ್ಬೇಡಿ, ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ.
ಏ ನೀವು ಊಟ ಮಾಡಿ. ಆಮೇಲೆ ಮೊದ್ಲಾಗ್ರೆ ನಾನು ಹೇಳಿ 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 ಊಟ ಮಾಡಿ ಮಾಡಿ ಅಂತ ಹೇಳಿ ಹಿಂಸೆ ಕೊಟ್ಟು ಮಾಡಿಸಿದೆ. ಈಗ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಹಂಗೆ ಕುತ್ಕೊಬಿಟ್ಟಿರಿ. ಆಮೇಲೆ ರುಕ್ಮಿಣಿಗೂ ಹಿಂಸೆ ಕೊಡೋಕೆ ಹೋಗ್ಬೇಡಿ, ಸುಮ್ಮನೆ ಅದು ಇದು ತೊಂದರೆ ಕೊಡೋಕೆ ಹೋಗ್ಬೇಡಿ. ಅವಳು ಪಾಡ್ಕೊಳ್ಳಿರ್ಲಿ, ನಿಮ್ಮ ಪಾಡ್ ನೀವು ನೆಟ್ವಾಗಿ ಊಟ ಗಿಟ ಮಾಡ್ಕೊಂಡು ಇರಿ. ಇಲ್ಲಾಂದ್ರೆ ಅತ್ತೆ ಫೋನ್ ಮಾಡಿ ನಾನೇ ಹೇಳ್ಬಿಡ್ತೀನಿ ಆಮೇಲೆ.
ಏನಂತ ಹೇಳ್ತೀರಾ?
ಅದೆಲ್ಲ ನಾನೇ ಕೇಳನೆ, ಅತ್ತೆಗೆ ಹೇಳ್ತೀನಿ, ಕೇಳ್ಕೊಳ್ಳಿ ನೀವು ಏನು ಹೇಳಿದ್ಲು ಅಂದ್ಬಿಟ್ಟು. ಹ್ಞೂ ಸರಿ ಮಡಿಗೆ, ನೀವು ಟೈಮ್ ಪಾಸ್ ಮಾಡ್ತಿದ್ದೀರಿ ಅಂತ ನಂಗೆ ಗೊತ್ತು ಕತೆ. ಓ ಈಗೆಲ್ಲ ಊಟ ಗಿಟಕ್ಕೆ ಹೋಗೋರಲ್ಲ, ಏನು ಮಾಡೋದು ಅಂದ್ಬಿಟ್ಟು ನೀವು ಒಂದು ಬಕ್ರ ಸಿಕ್ಕಿದ್ದು ಟೈಮ್ ಪಾಸ್ ಮಾಡೋದು ಅಂದ್ಬಿಟ್ಟು ನೀವು ಟೈಮ್ ಪಾಸ್ ಮಾಡ್ತಾ ಕೂತಿದ್ದೀರಾ. ಮಡಿಗೆ ಮಡಿಗೆ ನಂಗೆ ಕೆಲಸ ಕತೆ. ನೀನು ಅಲ್ಲೂ ಅಲ್ಲುವೇ ನಿಮ್ಮ ಜೊತೆಗೆ ಕೂತ್ಕೊಂಡು ಸಂಜೆ ಗಂಟೆ ಮಾತಾಡ್ತೀನಿ. ಇಲ್ಲುವೇ ನಮ್ಮ ಅಪ್ಪನ ಮನೆಗೆ ಬಂದಿದ್ರು ನಮ್ಮ ಅವ್ವನ ಜೊತೆ ಮಾತಾಡಬಾರ್ದು, ನಮ್ಮ ದೊಡ್ಡವ್ರ ಜೊತೆ ಮಾತಾಡಬಾರ್ದು, ನಿಮ್ಮ ಜೊತೆಗೆ ಇಲ್ಲೂ ನಿಮ್ಮ ಜೊತೆಗೆ ಮಾತಾಡ್ತೀನಿ. ಮಡಿಗೆ ಕತೆ. ಸರಿ ಫೋನ, ನಾನು ಇವ್ರ ಜೊತೆ ಮಾತಾಡಬೇಕು ಕತೆ. ಹ್ಞೂ ಚೆನ್ನಾಗದೆ, ಅಲ್ಲಿಗೆ ಬಂದು ನಿಮ್ಮ ಜೊತೆ ಮಾತಾಡ್ಬೇಕಂತೆ, ಇಲ್ಲಿಗೆ ಬಂದು ನಿಮ್ಮ ಜೊತೆಗೆ ಮಾತಾಡ್ಬೇಕಂತೆ. ಅದೇ ಯಾವ ಬಂಗೋಕೆ ನಾನು ಇಲ್ಲಿಗೆ ಬರಬೇಕಾಯ್ತು? ನೀವು ಬುದ್ಧಿವಂತ ಕತೆ. ಈಗ ನೀವು ಎಲ್ಲ ಊಟಕ್ಕೆ ಹೋಗೋರ್ಲ, ಅದಕ್ಕೆ ನನ್ನ ಜೊತೆ ಟೈಮ್ ಪಾಸ್ ಮಾಡ್ತಾಯಿದ್ದೀರಿ. ಎಲ್ಲ ಊಟದಿಂದ ಬಂದ್ಬಿಡ್ಲಿ. ನಂದಿನಿ ಅವ್ರಿ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ಲಾ ಹಾಂ ಅಂತ ಅಂತಿದ್ದೀರಿ. ಇಲ್ಲಾಂದ್ರೆ ಆಮೇಲೆ ಮಾಡ್ತೀನಿ ನಂದಿನಿ ಅವ್ರಿ, ಆಯಿತಾ? ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ, ಸ್ವಲ್ಪ ಟೈಮ್ ಆಮೇಲೆ ಮಾಡ್ಲಾ? ಓ ಹೇಗಿದ್ದೀರಾ? ಹಾಂ ಹಾಂ ಅಂತೀರಾ. ಈಗ ನೋಡಿದ್ರೆ ಹಿಂಗೆ ಮಾತಾಡ್ತಿದ್ದೀರಿ.
ಸರಿ ಬಿಡಿ ನಂದಿನಿ ಅವರೇ, ಗೊತ್ತಾಯಿತು. ಸುಮ್ಮನೆ ನನ್ನ ಜೊತೆಗೆ ನಗ್ತಾ ನಗ್ತಾ ಇದ್ಬಿಟ್ಟು ನೀವು ಯಾವ ಥರ
ಅಯ್ಯೋ ಸರಿ ಬಿಡಿ, ಬೇಜಾರು ಮಾಡ್ಕೊಬಿಡಿ. ಇದೆಲ್ಲ ನಿಮಗೆ ಒಂದು ಲೆಕ್ಕವಾ? ಯಾರಂದ್ರೂ ಇಡ್ತಿತ್ತಾನೆ, ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡಿ.
ಹೆಡ್ತಿ ಏನಂದ್ರೂ ಹೊಟ್ಟೆಗೆ ಹಿಂಸ್ಕೊಬಿಡ್ಬೇಕು ಅಲ್ವಾ? ಅದೇ ಅಲ್ವಾ ಗಂಡಂದಿರ ಪರಿಸ್ಥಿತಿ. ಬಿಡಿ ಅತ್ತಾಗೆ, ಇನ್ನೇನು ಮಾಡೋಕ್ಕಾಗುತ್ತೆ? ಏನು ಮಾಡಿದ್ರು ನಮ್ಮದೇ ತಪ್ಪು. ಮದುವೆ ಆಗ್ಬಿಟ್ಟಿದ್ದೀವಲ್ಲ, ಅದಕ್ಕೆ ಹಂಗೆ ಇದ್ಬಿಟ್ಟಿದ್ರೆ ಒಳ್ಳೆ ಚೆನ್ನಾಗಿರೋದು.
ಇರಬೇಕಾಯ್ತು. ನಿಮ್ಮನ್ನ ಮದುವೆಗೆ ಮದುವೆಗೆ ಅಂತ ಏನು ಕರೆಯಕ್ಕೆ ಬಂದಿದ್ರ? ನೀವು ತಾನೇ ಬಂದಿದ್ದು. ಇರ್ನಾರ್ದೆ ಇರ್ಬೇಕು ಬಿಟ್ಕೊಬಿಟ್ಟು ಈಗ ಒದ್ದಾಡಿದ್ರೆ ನಾವೇನು ಮಾಡೋಕ್ಕಾಗದು? ಅನುಭವಿಸಿ ಮಾಡ್ಕೊಂಡ್ರೆ ತಪ್ಪಿಗೆ. ನಂದಿನಿ, ಸೂರ್ಯವರೇ, ಆಮೇಲೆ ಫೋನ್ ಮಾಡ್ತೀನಿ. ಅಣ್ಣ ಪರತಿ ಚೆನ್ನಾಗಿದ್ದೀರಾ? ಅಯ್ಯೋ ಮಗ ಮನ್ಗ್ಬಿಟ್ಟಾನಲ್ಲ, ಕೊಡಿಲಿ ಮಗಿನ. ಏ ತಕೋ, ಹೆಂಗಿದೀ? ಚೆನ್ನಾಗಿದೀಯಾ? ಸೂರ್ಯನ ಹೆಂಗಿದದು?
ಏನು ನಂದಿನಿ, ಹಾಂ ಏನು ಮಾಡ್ತಾ ಕೂತಿದ್ದೆ?
ನಾನು ಸೂರ್ಯ ಜೊತೆ ಮಾತಾಡ್ತಾ ಕೂತಿದ್ದೆ. ನಂದಿನಿ ಸಿಕ್ಕಿಲ್ಲ, ಮಾತಾಡು ಸೂರ್ಯಣ್ಣನ ಜೊತೆ. ಇಲ್ಲ ಕತ್ ಬಿಡು, ಆಗ್ಲೇ ಫೋನ್ ಮಾಡಿದ್ರು ಮಾತಾಡಿದೆ. ಬನ್ನಿ ಕೂತ್ಕೊಳ್ಳಿ ಬನ್ನಿ.
ಅಣ್ಣ ನೋಡಿಲಿ, ಹಾಂ ನಾನು ಅಳಿಯನ್ ನೋಡು. ಆವತ್ತು ನೋಡಿದ್ದು ಸಣ್ಣ ಮಗಿನಂಗಿದ, ಈಗ ನೋಡಿ ಹಾಲೆ ಎಷ್ಟು ದೊಡ್ಡವನಾಗ್ಬಿಟ್ಟಾನೆ. ತಗೋ ಪರತಿ, ಹೊಟ್ಟೆ ಉರಿತದೆ, ಎದೇಳ್ಸಕ್ಕೆ ಮಗುವ ಮನ್ಗಿಸು, ಎದೇಳ್ತಾನಲ್ಲ ಕೊಡು ಅಂತೆ.
ಏ ನಂದಿನಿ ಎತ್ಕೋ, ಆಮೇಲೆ ಈ ಮನ್ಗಿಸಿದ್ರೆ ಆಯಿತು. ಹತ್ಕೊಂಗಾಳರ ಏನೇನು ಒಟ್ಕೊಂಡ.
ಉಂಕನಣ್ಣ ಆಯಿತು, ಬನ್ನಿ ಊಟ ಮಾಡಿ ಬನ್ನಿ. ಇಲ್ಲ ಕಣ್ ಪರತಿ, ಊಟ ಗೀಟ ಏನು ಬೇಡಕತೆ, ಊಟ ಎಲ್ಲ ಮಾಡ್ಕೊ ಬಂದೀವಿ. ನವೀನ ಹೋಗಲ್ಲಿ ಬ್ಯಾಗಲ್ಲಿ ಸಾರೆಲ್ಲ ತಂದಿವಲ್ಲ ತಗೋಬೋಗು. ಏ ಸುಮ್ಮನೆ ಏನು ಮಾಡಕ್ ಹೋಗಿದೆ ಪರತಿ ನೀನು? ಏ ಮಟನ್ ಸಾರು ಮಾಡಿದ್ರು ನವೀನ ಬಂದಿದ್ದಲ್ಲ ಅದಕ್ಕೆ ಅದಕ್ಕೆ ಅವ್ವ ಅಮ್ಮನವೇ ತಗೊಂಡು ಹೋಗು ಅಂತ ಕೊಟ್ಟೇಳ್ಸವ್ರೆ, ಬೇಡ ಅಂದು ಕೇಳಲಿಲ್ಲ. ಮಟನ್ ಚಿಕನ್ ಎಲ್ಲ ಹಾಕೋರೆ, ತಳುಸಿ ಯಾರೋ ಈ ಬಿಸಿ ಅನ್ನ ಮಾಡ್ಬಿಟ್ಟು ಹುಸಿ ಮುದ್ದೆ ಮಾಡ್ಕೊಡ್ತೀನಿ, ಊಟ ಮಾಡಿರಂತೆ. ಏ ಈಗ ಬೇಡ ಬನ್ನಿ, ಈಗ ಬಂದಿದ್ದೀರಿ ಕುತ್ಕೊಳ್ಳಿ, ಬೇಕಾದ್ರೆ ಸಂಜೆಗೆ ಮಾಡ್ಕೊಳಕತ್ತಿದೆ. ಇಲ್ಲ ನಾನು ಮಾಡ್ತೀನಿ ಬನ್ನಿ ಕುತ್ಕೊಳ್ಳಿ. ಇನ್ನೇನು ಪರತಿ, ಮನೇಲಿ ಎಲ್ಲವ ಚೆನ್ನಾಗಿದ್ದಾರ? ಸೂರ್ಯಣ್ಣ ಆಮೇಲೆ ನಿಮ್ಮ ಅತ್ತೆ ನಿಮ್ಮ ಮಾವ ರುಕ್ಮಿಣಿ ಎಲ್ಲ ಹೆಂಗಿದಾರು? ಏ ಎಲ್ಲ ಚೆನ್ನಾಗವ್ರೆ ಕಣ್ ಪರತಿ, ಎಲ್ಲ ಚೆನ್ನಾಗವ್ರೆ, ಏನು ತೊಂದರೆ ಇಲ್ಲ, ಅಚ್ಚುಕಟ್ಟಾಗವ್ರೆ. ನಾನುವೇ ನೋಡ್ಬೇಕು ಮಗಿನ ನೋಡ್ಬೇಕು ಅನ್ಕೊಂಡು ಭಾರಿ ಆಸೆ ಆಗಿತ್ತು. ನೀನು ನೋಡ್ರೆ ಊರಲ್ಲಿದ್ದಲ್ಲ, ಸುಮ್ಮನೆ ಕರೆಯೋದು ಬೇಡ ಅಂದ್ಬಿಟ್ಟು ನಾನೇ ಹಂಗೆ ಸುಮ್ಮನೆ ಆಗಿದೆ. ಹಂಗಿದ್ರು ಒಂದು ಒಂದು ನಾಲ್ಕೈದು ದಿವಸ ಇರ್ತೀನಿ, ಒಂದು ವಾರನೇ ಆಗಲಿ ಇರ್ತೀನಿ, ಮಗಿ ಜೊತೆಗೆ ಇದ್ಬೋದು ಅಂದ್ಬಿಟ್ಟು ಹಂಗೆ ಬರೀ ಅಡ್ಗೆ ಬೇಜಾರು ಮಾಡ್ಕೊಬೇಕಂತ ತಕೋ. ಹಂಗೇನು ಇಲ್ಲ ಕಣ್ ನಂದಿನಿ, ನಾನೇ ಹಬ್ಬ ಮುಗಿಸ್ಕೊ ಬರೋದು ಅನ್ಕೊಂಡಿದ್ದೆ. ಆದ್ರೆ ಇನ್ನೊಂದು ಎರಡು ದಿವಸ ಇದ್ಬಿಟ್ಟು ಇದಾನು ಅಷ್ಟೇ, ಇದ್ದೀರಿ ಇನ್ನೊಂದು ದಿವಸ ಎರಡು ದಿವಸ ಇರೀನಿ ಅಷ್ಟೇ, ಬಿಡು ಸಿಕ್ಕಿಲ್ಲ.
ಸರಿ ಮಾತಾಡ್ತಾರಿ.
ಜಯ ಎಲ್ಲಿ ಕಾಣ್ತಾನೆ ಇಲ್ಲ? ಗೊತ್ತಿಲ್ಲ ಕಣ್ ಪರತಿ, ಅವಳು ನಂಗೇನು ಗೊತ್ತು, ಯಾವಾಗ ನೋಡಿದ್ರು ಬರೀ ಇಲ್ಲೇ ಇರ್ತಾಳೆ, ಫೋ ಫೋನ್ ಹಿಡ್ಕೊಂಡಿರ್ತಾಳೆ. ಸಂಜೆ ಗಂಟೆ ಏನು ಮಾತಾಡಲ್ಲ ನಮ್ಮ ಜೊತೆಗೆ, ಮಾತಾಡ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಬರೀ ರೂಮು ರೂಮು ರೂಮು, ಸಂಜೆ ಗಂಟೆ ರೂಮಲ್ಲಿ ಕೂತ್ಕೊಂಡು ಅದು ಏನು ಮಾಡೋಣ ನನಗೆ ಗೊತ್ತಿಲ್ಲ ಕಣಪ್ಪ. ಅದೇ ಇಲ್ಲಿ ಬರಬೇಕು ತಾನೇ, ಹಿಂಗೆ ರೂಮಲ್ಲಿ ಕೂತ್ಕೊಂಡ್ರೆ ಆದದ ಗೊತ್ತಿಲ್ಲ ಕಣ್ ತಕೋ, ನಾನು ಅನ್ಕೇನಂತ ಗೊತ್ತಿಲ್ಲ. ಅವ್ರು ಸಂಜೆ ಗಂಟೆ ರೂಮಲ್ಲಿ ಕೂತಿರ್ತಾಳೆ ಅಷ್ಟೇ, ನಾನೇನು ಕೇಳಿದಿಲ್ಲ ಕೊಯ್ಕಿಲ್ಲ. ಸರಿ ಬೈಲಿ ಕೂತ್ಕೊ ಬಾ ನೀನು. ಅಲ್ಲ ಬಂದ ತಕ್ಷಣ ಮಾತಾಡ್ತಾಳು, ಬರ್ನ ಇಲ್ವಲ್ಲ, ಕೂರ್ಗಿರ್ಗೆ ಹೋಗಿದ್ದಾಳೆ ಏನೋ, ನೆಂಟರು ಇದ್ದಾರಲ್ಲ ಅವ್ರಿಗೆ ಅಂತ. ಮಾವ ಮಾವ ಎಲ್ಲೋಯ್ತು, ಅತ್ತೆಲ್ಲೋಯ್ತು? ಅಪ್ಪ ಕೆಲ್ಸಕ್ಕೆ ಹೋಗದೆ, ಅವನುವೆ ದೊಡ್ಡವನು ಮನ್ಗವ್ರೆ. ನಾನು ಸೂರ್ಯವ್ರ ಜೊತೆ ಕೂತ್ಕೊಂಡು ಇಲ್ಲೇ ಮಾತಾಡ್ತಿದ್ದಲ್ಲ, ಮಾತಾಡ್ತಾ ಕೂತ್ಕೊಂಡೆ. ಇನ್ನೇನೋ ಏನೋ ಚಿಕ್ಕವನು ರೂಮಲ್ಲಿ ಮನಗಿದ್ದೇನೋ, ಏನು ಜಯನು ರೂಮಲ್ಲಿ ಇರ್ತಾಳಲ್ಲ, ಅವಳು ಇಲ್ಲಿಗೆ ಬಂದಳು, ಅದಕ್ಕೆ ನಾನಿಲ್ಲಿ ಕೂತ್ಕೊಂಡೆ. ಸರಿ ಬಾ ಕೂತ್ಕೋಬೇಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬರದ ಮತ್ತೆ.